ಮುಂದಿನ ವಾಕ್ಯ, ಸರ್ವಲೋಕಕ್ಕೆ ನ್ಯಾಯ ತೀರಿಸುವವನು ನ್ಯಾಯವನ್ನೇ ನಡೆಸುವವನಲ್ಲವೇ? ಆದಿಕಾಂಡ 18:25.
ನಾವು ದೇವರನ್ನು ಯಾವ ರೀತಿ ನೋಡುವಂಥವರಾಗಿರ್ತೇವೆ? ದೇವರು ನಮ್ಮ ಜೀವಿತದಲ್ಲಿ ಯಾವ ರೀತಿಯಲ್ಲಿ ಕಾರ್ಯ ಮಾಡುವಾತನಾಗಿರ್ತಾನೆ? ಈ ಒಂದು ಸಾಲೇನಿದೆ, ಸೊದೋಮ್ ಗೊಮೋರ ಪಟ್ಟಣವನ್ನು, ಅಂದರೆ ಅಬ್ರಹಾಮನಿಗೆ ಈ ಸಿಹಿ ಸುದ್ದಿಯನ್ನು ಹೇಳಿ, ಏನು ನಿನಗೆ ಇದೇ ವರ್ಷದಲ್ಲಿ, ಅಂದರೆ ಮುಂದಿನ ವರ್ಷದಲ್ಲಿ ಇದೇ ಸಮಯದಲ್ಲಿ ಒಬ್ಬ ಮಗ ಇರ್ತಾನೆ ಎಂಬುದಾಗಿ ಆ ಒಂದು ಆಶ್ವಾಸನೆಯನ್ನು ಹೇಳಿದ ನಂತರ ದೇವರು ಪ್ರಯಾಣ ಮಾಡ್ತಾ ಇದ್ದಾರೆ.
ಹ್ಮ್ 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 ವರ್ಷ ಹ್ಮ್
ಅವ್ರು ಅಂದ್ಕೊಳ್ತಾರೆ, ಅಯ್ಯೋ ಇಷ್ಟು ದೊಡ್ಡ ಕೆಲಸ ಮಾಡೋಕ್ಕೆ ಹೋಗ್ತಾ ಇದ್ದೀವಿ ಸೊದೋಮ್ ಗೊಮೋರದಲ್ಲಿ, ನನ್ನ ಸ್ನೇಹಿತನಿಗೆ ಈ ವಿಷಯನ ಹೇಳಿಲ್ಲ ಅಂದರೆ ಹೇಗಿರತ್ತೆ ಇದು? ಇಲ್ಲ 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 ಇಲ್ಲ, ನಾನು ತಿಳಿಸ್ತೇನೆ ಅಬ್ರಹಾಮನಿಗೆ ಅಂತ ಅವರು ನಿಂತು ಹೇಳ್ತಾರೆ.
ಹ್ಮ್
ನೋಡು, ಈ ಥರ ನಾವು ಸೊದೋಮ್ ಗೊಮೋರ ಪಟ್ಟಣಕ್ಕೆ ಹೋಗ್ತಾ ಇದ್ದೇವೆ, ಅಲ್ಲಿ ಜನರು ಬಹಳ ಹಾಳಾಗಿದ್ದಾರೆ, ಹಾಗಾಗಿ ನಾನು ಆ ಊರುಗಳನ್ನು ನಾನು ನಾಶ ಮಾಡ್ತೇನೆ ಎಂಬುದಾಗಿ ಹೇಳಬೇಕಾದ್ರೆ ಅಬ್ರಹಾಮನೇ ಹೇಳ್ತಾನೆ, ಸ್ವಾಮಿ ಒಂದು 50 ಜನ ಸಿಕ್ಕಿದ್ರೆ ನೀನು 50 ಜನರಿಗೋಸ್ಕರ ಇಡೀ ಊರನ್ನ ಹಾಳು ಮಾಡ್ತೀಯಾ?
ಹೌದು. ಹ್ಮ್
ಆ ಊರನ್ನ ಕಾಪಾಡ್ಬೋದಾ 50 ಜನಕ್ಕೋಸ್ಕರ? ಯಾಕಂದರೆ ನೀನು ನೀತಿಯನ್ನು ತೋರಿಸುವಂಥ ದೇವರು, ನ್ಯಾಯವನ್ನು ಮಾಡುವಂಥ ದೇವರು, ನೀನು ನ್ಯಾಯವನ್ನು ಮಾಡದೆ ನೀನು ನಿಲ್ಲಿಸ್ಬಿಡ್ತೀಯಾ?
ನೀತಿಯನ್ನು
ಒಂದು 50 ಜನ ಸಿಕ್ಕಿದ್ರೆ ಈ ಊರನ್ನ ಕಾಪಾಡ್ತೀಯ ಸ್ವಾಮಿ ಅನ್ನುವಂಥ ಸಮಯದಲ್ಲಿ ಹೇಳುವಂಥ ಸಾಲಿದು. ಅಂದರೆ ದೇವರು ಒಂದು ಒಳ್ಳೆಯ ನ್ಯಾಯಾಧಿಪತಿ, ಯಾವತ್ತಿಗೂ ಅನ್ಯಾಯವನ್ನು ಜರುಗುವುದಕ್ಕೆ ಅಥವಾ ಅನ್ಯಾಯ ಆಗುವುದಕ್ಕೆ ಅವಕಾಶವನ್ನು ಕೊಡುವುದಿಲ್ಲ.
ಕೊಡೋದಿಲ್ಲ.
ಇಲ್ಲಿ ಒಂದು ಊರನ್ನೇ ನಾಶ ಆಗಿ ಹೋಗ್ತಾ ಇದೆ, ಅಟ್ಲೀಸ್ಟ್ ಒಂದು ಸ್ವಲ್ಪ ಜನ ಸಿಕ್ಕಿದ್ರೆ ನೀನು ಕಾಪಾಡದೆ ಹೋಗ್ತೀಯ ಸ್ವಾಮಿ, ನೀನು ನ್ಯಾಯ ತೋರಿಸೋ ಅಂಥವನಲ್ವಾ, ನೀನು ನ್ಯಾಯವನ್ನು ಸಾಧಿಸುವಂಥ ದೇವರಲ್ವಾ, ದಯಮಾಡಿ ಊರನ್ನ ಕಾಪಾಡು, ಒಂದು 50 ಜನ ಸಿಕ್ಕಿದ್ರೆ ದಯಮಾಡಿ ಕಾಪಾಡು ಅನ್ನುವಂಥ ಸಮಯದಲ್ಲಿ ಬರುವಂಥ ಸಾಲ್ಗಳು ಇದು. ಅಂದರೆ ಅಬ್ರಹಾಮನು ನೋಡಿ, ಆತನಿಂದ ದೂರವಾಗಿ ಲೋಟನು ಹೋಗ್ಬಿಟ್ಟಿರ್ತಾನೆ, ಲೋಟನು ಅದೇ ಒಂದು ಪ್ರದೇಶದಲ್ಲಿ ಉಳ್ಕೊಂಡಿರ್ತಾನೆ.
ಹೌದು,
ಆ ಸಮಯದಲ್ಲಿ ಆ ಜನರು ಹೇಗಿರ್ತಾರೆ ಎಂಬುದಾಗಿ ಈತನಿಗೂ ಸುದ್ದಿ ಗೊತ್ತಿರುತ್ತೆ, ನನಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಬಿಟ್ಟಿರ್ಬೋದಾಗಿತ್ತು.
ನಿಜ.
ಆದರೆ ದೇವರು ಯಾರು ಎಂಬುದಾಗಿ ಆತನಿಗೆ ಗೊತ್ತು, ದೇವರು ಯಾರು ಎಂಬುದಾಗಿ ಆತನಿಗೆ ಗೊತ್ತು, ಅಷ್ಟು ಪರಿಚಯ ಆತನಿಗೆ ಆಗಿದೆ.
ಲೋಟನಿಗೋಸ್ಕರ
ಹಾಗಾಗಿ ಆ ದೇವರ ಬಳಿಯಲ್ಲಿ ಆ ಒಂದು ಬಾರ್ಗೇನನ್ನು ಮಾಡ್ತಾನೆ. 50 ಜನ, 45 ಜನ, 40 ಜನ, 30, 20, 10 ಜನ ಎಂಬುದಾಗಿ ಮಾಡುವಂಥದ್ದು ನಾವು ನೋಡ್ತೇವೆ.
40.
ಮೊದಲನೇ ಬಾರಿ ಆತನ ದೇವರ ಬಳಿಯಲ್ಲಿ ಕೇಳಿಕೊಳ್ಳುವಾಗ ಈ ಒಂದು ಸಾಲುಗಳನ್ನು ಅಬ್ರಹಾಮನು ಆಡುವಂಥದ್ದನ್ನು ನಾವು ಕೇಳ್ತೇವೆ.
ಲೋಟನಿಗೋಸ್ಕರ ಅವನ ಅಷ್ಟೊಂದು ಆ ಬಾರ್ಗಿನ ಆ ಸಂಭಾಷಣೆ ತುಂಬ ಚೆನ್ನಾಗಿದೆ.
ಅಂದರೆ ಇವಾಗ ನೋಡಿ, ನೀವು ಅಲ್ಲಿ ನೀನು ಸ್ವಾಮಿ ಲೋಟನನ್ನು ಕಾಪಾಡು ಅಂತ ಕೇಳೋದಿಲ್ಲ,
ಅಂತ ಕೇಳೋದಿಲ್ಲ. ಹೌದು.
ಆತನ ಎಲ್ಲರನ್ನೂ ಒಂದು 50 ಜನ ಆ ಊರಲ್ಲೇ ಸಿಕ್ಕಿದ್ರು. ಆದರೆ ಲೋಟ ಆತನ ಕುಟುಂಬ ಒಂದು ಕಾಪಾಡಲ್ಪಡುತ್ತೆ. ಹೆಂಡತಿ ಉಪ್ಪಿನ ಸ್ತಂಭ ಆಗ್ತಾಳೆ, ಮಕ್ಕಳು ಆತನ ಕಾಪಾಡಲ್ಪಡ್ತಾರೆ, ಬೇರೆಯವರೆಲ್ಲ ನಾಶ ಆಗ್ತಾರೆ.
ಹೌದೌದು.
ಲೋಟನ್ಗೋಸ್ಕರ ಆತನ ರೆಕಮೆಂಡೇಶನ್ ಮಾಡಲ್ಲ. ಆ ಊರನ್ನ ಹೆಂಗಾದ್ರೂ ಉಳಿಸ್ಬೋದಾ ಅಂತ ಕೇಳುವಂಥ ಪ್ರಶ್ನೆಯಲ್ಲಿ.
ನಿಜ.
ಅಂದರೆ ದೇವರ ನೀತಿ ನ್ಯಾಯದ ಮೇಲೆ ಆತನಿಗೆ ಅಷ್ಟೊಂದು ಭರವಸೆ ಇರುತ್ತೆ.